Hello dear students, welcome to Drona coaching classes Rampura YouTube channel. ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ Drona coaching classes Rampura YouTube ಚಾನಲ್ಗೆ ಸ್ವಾಗತ. ನಾ ಇವತ್ತು ನೋಡ್ತಾ ಇದ್ದೀವಿ ಸೈನಿಕ ಶಾಲೆ ಪ್ರವೇಶ ಪರೀಕ್ಷೆಯಲ್ಲಿ ಕೇಳುವಂತಹ ಸಂಭವನೀಯ ಪ್ರಶ್ನೆಗಳು, ಗಣಿತದ ಮೇಲೆ ಕೇಳುವಂತಹ ಸಂಭವನೀಯ ಪ್ರಶ್ನೆಗಳು, ಸೈನಿಕ ಶಾಲೆಯಲ್ಲಿ ಯಾವ ತರ ಗಣಿತದ ಪ್ರಶ್ನೆಗಳು ಬರ್ತಾ ಇದ್ದಾವೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದು ನಿಮ್ಮ ವಿಡಿಯೋ ಭಾಗ ಏಳು. ಓಕೆ, ನಾನು ಆಲ್ರೆಡಿ ಆರು ಭಾಗಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ಇನ್ನೂ ನೋಡಿಲ್ಲ, ಇದು ಫಸ್ಟ್ ನೋಡ್ತಾ ಇದ್ರಿ ಅಂತಂದ್ರೆ ಮೊದಲನೇ ವಿಡಿಯೋಯಿಂದ ಕೂಡ ನೀವು ನೋಡ್ಬೋದಾಗಿದೆ. ನೋಡ್ಬೇಕಾಗಿತ್ತು ಅಂತಂದ್ರೆ ನೀವು ಮಾಡ್ಬೇಕಾಗಿರೋ ಜಸ್ಟ್ ಒಂದೇ ಕೆಲಸ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ನೆಕ್ಸ್ಟ್ ಅದೇ ತರ ನೀವು ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ಸಾಕು, ನೀವು ನಾವು ಮಾಡುವಂತಹ ಎಲ್ಲಾ ವಿಡಿಯೋಗಳನ್ನ ಡೈಲಿ ಅಪ್ಡೇಟ್ಸ್ ಆಗಿ ನೋಡ್ಬೋದು. ಹಾಗಾದ್ರೆ ಇವತ್ತಿನ ಪ್ರಶ್ನೆಗಳು ಯಾವ ತರ ಇದಾವೆ, ಓಕೆ, ನೋಡ್ತಾ ಹೋಗೋಣ. ಫಸ್ಟ್ ಪ್ರಶ್ನೆ ಸಂಖ್ಯೆ ಒಂದು. Let us see the question number one, what they are given here. Okay, the maths paper seven, this is the Sainik papers. Okay, Sainik model papers based on the subject maths. Okay, maths ಮೇಲೆ ಬಂದಿರ್ತಕ್ಕಂಥ ಕ್ವಶನ್ಗಳು ನೋಡ್ತಾ ಹೋಗೋಣ. Let us see the question number one. See what they are given. Find the sum of, you have to find the sum of one whole three by five and two whole seven by ten. ನೀವೇನ್ ಮಾಡ್ಬೇಕು ಅಂತಂದ್ರೆ ಸಮ್ ಮಾಡ್ಬೇಕು ಅಂತ ಹೇಳಿದರೆ ಆಡ್ ಮಾಡ್ಬೇಕು, ಕೂಡಿಸಿರಿ, ಮೊತ್ತ ಕಂಡುಹಿಡಿಯಿರಿ. ಯಾವುದರ ಮೊತ್ತ ಕಂಡುಹಿಡಿಬೇಕು? One whole three by five and two whole seven by ten. Okay, ಏನ್ ಸರ್ ಇದು ಇಷ್ಟು ಸಿಂಪಲ್ ಇದೆ ಅಂತ ಹೇಳಿ ನೀವೇನಾದ್ರೂ ಎಕ್ಸಾಮ್ ಅಲ್ಲಿ ಅವಸರ ಮಾಡಿದ್ರಿ ಅಂತಂದ್ರೆ ನೀವು ಸುಮ್ಮನೆ ಒಂದು ಪ್ರಶ್ನೆಗೆ ಸರಿಯಾದಂತಹ ಉತ್ತರನ ಹಾಕೋ ಬದಲಾಗಿ ನೀವೇನ್ ಮಾಡ್ತಾ ಇದ್ರಿ, ರಾಂಗ್ ಆನ್ಸರ್ನ ಹಾಕ್ತಾ ಇದೀರಿ. ಓಕೆನಾ? ಅದಕ್ಕೆ ಯಾವುದೇ ಕಾರಣಕ್ಕೂ ಎಷ್ಟೇ ಈಸಿ ಇದ್ರೂ ಕೂಡ ನೀವೇನ್ ಮಾಡ್ಬೇಕು, ಅದನ್ನ ನಿಧಾನವಾಗಿ ಪರ್ಫೆಕ್ಟ್ ಆಗಿ ಮಾಡಿದ್ರೆ ಮಾತ್ರ ನಮಗೆ ಆನ್ಸರ್ ಬರ್ತಾ ಇದೆ. ಇದು ನಿಮಗೆ ಗೊತ್ತಿರ್ಲಿ, ರೈಟ್? ಹಾಗಾದ್ರೆ ನೋಡೋಣ, ಇದನ್ನ ಸೊಲ್ಯೂಷನ್ ಮಾಡೋಣ. One whole three by five. Okay, one whole three by five plus two whole seven by ten. ನೀವೇನ್ ಮಾಡ್ಬೋದು ಇಲ್ಲಿ ಹೋಲ್ ನಂಬರ್ಸ್ನ ಹೊರಗಡೆ ತೆಗೆದು ಪ್ಲಸ್ ಮಾಡ್ತಾ ಹೋಗ್ರಿ. Okay, or by converting these fractions into improper you have to go into add. Okay, ನೀವು ಆ ತರ ಆದ್ರೂ ಮಾಡ್ಬೋದು, ಅಥವಾ ಹೋಲ್ ನಂಬರ್ಸ್ನ ಹೊರಗಡೆ ತೆಗೆದ್ರೆ ನಮಗೆ ಸುಲಭವಾಗಿ ಈಸಿಯಾಗಿ ನಾವು ಆನ್ಸರ್ನ ಮಾಡ್ಬೋದಾಗಿದೆ. One plus two whole number ಹೊರಗಡೆ ತೆಗೆದಿದ್ದೀನಿ, ಇನ್ನು ಏನು ಉಳಿತು? Three by five plus seven by ten. ಓಕೆನಾ? Right, one plus two three. Next L C M ತೆಗೆದ್ರೆ ಎಷ್ಟು ಬರುತ್ತೆ? ಫೈವ್ ಮತ್ತೆ ಟೆನ್ ಎಲ್ ಸಿ ಎಂ ten ಬರುತ್ತೆ. Five two za ten, ten one za ten, three two za six plus seven one za seven, six plus seven that is thirteen by ten. Thirteen by ten ಅಂದ್ರೆ one whole three by ten.
ಓಕೆನಾ? One whole three by ten. ಈಗ ಏನ್ ಮಾಡಬೇಕು? ನೆಕ್ಸ್ಟ್ ಇಲ್ಲಿ ಏನು ಹೋಲ್ ನಂಬರ್ ನೀವು ಆಡ್ ಮಾಡಿದ್ರಲ್ವಾ, ಈ ಹೋಲ್ ನಂಬರ್ ತಗೊಂಬಂದು ಈ ಒನ್ಗೆ ಆಡ್ ಮಾಡ್ಬೇಕು. ತ್ರೀ ಪ್ಲಸ್ ಒನ್ ಎಷ್ಟಾಗುತ್ತೆ? Four. Four whole three by ten. This is the answer. ಈ ತರ ನೀವು ಆನ್ಸರ್ನ ಮಾಡಬೇಕು. ನೀವೇನ್ ಮಾಡಬೇಕು ಅಂತಂದ್ರೆ ಕ್ವಶನ್ ಅನ್ನ ಕಂಪ್ಲೀಟ್ ಆಗಿ ನೀವು ನೋಡಿದ್ರೆ ಮಾತ್ರ ಈಸಿ ಇದೆ ಅಂದ ತಕ್ಷಣ ನೀವು ಅವಸರ ಮಾಡದೆ, ಯಾವುದೇ ತರ ಅವಸರ ಮಾಡದೆ ನೀವು ಆನ್ಸರ್ನ ಮಾಡಬೇಕು. ಓಕೆ, ಈಗ ನಾನು ಹೇಳುವಂತ ಕ್ವಶನ್ಸ್ ಗಳನ್ನ ನೀವು ಒಂದು ನಿಮಿಷ ಪಾಸ್ ಮಾಡಿ ಕ್ವಶನ್ನ ಬರ್ಕೊಂಡು ನೀವು ಸೊಲ್ಯೂಷನ್ ಮಾಡ್ರಿ. ಓಕೆನಾ? ನೀವು ಮಾಡಿರ್ತಕ್ಕಂಥದ್ದು ರೈಟ್ ಇದೆನೋ ರಾಂಗ್ ಇದೆನೋ ಅಂತ ಹೇಳಿ ಮತ್ತೆ ವಿಡಿಯೋ ಪ್ಲೇ ಮಾಡಿ ನೀವು ರೈಟ್ ಮಾಡಿದ್ರೆ ಸರ್ ನಾನು ಕರೆಕ್ಟ್ ಮಾಡಿದೀನಿ ಅಂತ ಕಮೆಂಟ್ ಮುಖಾಂತರ ಬರ್ದು ಕಳಿಸ್ರಿ. ಓಕೆನಾ? ರೈಟ್. ಹಾಗಾದ್ರೆ ಇದಕ್ಕೆ ರೈಟ್ ಆನ್ಸರ್ ಬರ್ತಾ ಇದೆ ನಮಗೆ four whole three by ten, ನಾಲ್ಕು ಪೂರ್ಣಾಂಕ ಮೂರು ಬೈ ಹತ್ತು, ಆಪ್ಷನ್ ಸಿ ಅಂತಕ್ಕಂಥದ್ದು ಇದಕ್ಕೆ ರೈಟ್ ಆನ್ಸರ್ ಆಗ್ತಾ ಇದೆ. Okay, let us see the second question what they are given here. The question number two. Find the L C M of two to the power three into three to the power four into five to the power two and uh, two to the power four into three to the power two into five and two to the power two into three to the power three. Okay, how to find the L C M? ಈ ತರ ನಿಮಗೆ ಲಸಅನ್ನ ಕೇಳಿದ್ರೆ find the L C M. Okay, L C M ನ ಕೇಳಿದ್ರು ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಫಸ್ಟ್ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನ ಒಂದರ ಕೆಳಗಡೆ ಒಂದು ಬರಿತಾ ಹೋಗ್ಬೇಕು. ಯಾವ ತರ? Two to the power three into three to the power four into five to the power two, ಇದು ಒಂದು ಸಂಖ್ಯೆ ಆಯಿತು. ನೆಕ್ಸ್ಟ್ ಅದೇ ತರ two to the power four into three to the power two into five. Next two to the power two into three to the power three. Okay, ನೀವೆಲ್ಲರೂ ಕೂಡ ಈಗ ವಿಡಿಯೋನ ಪಾಸ್ ಮಾಡಿ ಕ್ವಶನ್ ಅನ್ನ ನೀವು ಸೊಲ್ಯೂಷನ್ ಮಾಡಿದ್ರಿ ಅನ್ಕೊಂಡಿದ್ದೀನಿ. ಓಕೆ, ಈಗ ಯಾರೆಲ್ಲ ಸೊಲ್ಯೂಷನ್ ಮಾಡಿದ್ರಿ, ನೀವು ಮಾಡಿರ್ತಕ್ಕಂಥದ್ದು ಕರೆಕ್ಟ್ ಇದೆನೋ ರಾಂಗ್ ಇದೆನೋ ಅಂತ ಹೇಳಿ ಚೆಕ್ ಮಾಡ್ಕೋರಿ. ರೈಟ್, ನೋಡಿ, ಹಾಗಾದ್ರೆ ನಾನು ಹೇಳಿದೀನಿ, ಏನ್ ಕೇಳಿದ್ರೆ L C M. Okay, by what they are given here to find the L C M. L C M ನ ಫೈಂಡ್ ಔಟ್ ಮಾಡ್ಬೇಕಾಗಿತ್ತು ಅಂದ್ರೆ ಕೊಟ್ಟಿರ್ತಕ್ಕಂಥ ನಂಬರ್, ಓಕೆ, ಇಲ್ಲಿ ಮೂರಲ್ಲೂ ಇದೆನಾ? ಓಕೆ, ಇದೆ. ನೆಕ್ಸ್ಟ್ ತ್ರೀ ಒನ್ ಟೂ ತ್ರೀ ಮೂರಲ್ಲಿ ಇದೆನಾ? ಇದೆ. ನೆಕ್ಸ್ಟ್ ಎಚ್ ಸಿ ಎಫ್ ಆಗಿತ್ತು ಅಂದ್ರೆ ಮೂರಲ್ಲಿ ಇರಬೇಕು ಅಂತ ಅರ್ಥ. ಓಕೆ, ಇಲ್ಲಿ ಎಚ್ ಸಿ ಎಫ್ ಅಂತ ಕೇಳಿಲ್ಲ, ಹಾಗಾದ್ರೆ ಎಲ್ ಸಿ ಎಂ ಕೇಳಿರೋದ್ರಿಂದ ಇದು ಇದ್ರೇನು ಬಿಟ್ರೇನು, ಒಂದರಲ್ಲಿ ಇದ್ರೆ ಸಾಕು, ಅದನ್ನ ಬರಿತಾ ಬರಿತಾ ಹೋಗ್ಬೇಕು. ಓಕೆ, ಟೂ ತ್ರೀ ಫೈವ್ ಅನ್ನುವಂತ ನಂಬರ್ಸ್ ಗಳೇ ಇದಾವೆ. ಬೇರೆ ಏನಾದ್ರು ಇನ್ನೂ ನಂಬರ್ ಕೊಟ್ಟಿದ್ರೆ ಇಂಟು ಹಾಕಿ ಆ ನಂಬರ್ನು ಕೂಡ ಬರಿಬೇಕು. ಹಾಗಾದ್ರೆ ಈಗ ಎಲ್ ಸಿ ಎಂ ಕೇಳಿದಾಗ ನಾನು ಹೇಳಿದ್ದೀನಿ ಹಿಂದಿನ ವಿಡಿಯೋಗಳಲ್ಲಿ, ನೀವೇನ್ ಮಾಡ್ಬೇಕು, ಹೈಯೆಸ್ಟ್ ಪವರ್ ಯಾವ್ದಕ್ಕಿರುತ್ತೆ ಅದನ್ನ ಬರಿಬೇಕು. You have to write the highest power when they will ask the L C M.
Okay, H C F ಕೇಳಿದ್ರೆ ಏನ್ ಮಾಡ್ಬೇಕು? ಲೋಯೆಸ್ಟ್ ಪವರ್ ನ ಬರೀಬೇಕು. ಮೂರಲ್ಲೂ ಕೂಡ ಇರಬೇಕು. ಮೂರು ಸಂಖ್ಯೆಗಳು ಕೊಟ್ಟಿದ್ದಾರೆ ಅಂತಂದ್ರೆ ಆ ಮೂರಲ್ಲೂ ಕೂಡ ಆ ನಂಬರ್ ಇರಬೇಕು. ಇಲ್ಲಿ ಫೈವ್ ಇಲ್ಲ ನೋಡಿ, ಹೌದಾ? ಎಚ್ ಸಿ ಎಫ್ ಕೇಳಿದ್ರೆ ಫೈವ್ ಬರೋದೇ ಇಲ್ಲ, ಟೂ ಮತ್ತೆ ತ್ರೀ ಮಾತ್ರ ಬರಿಬೇಕು. ಅರ್ಥ ಆಗ್ತಾ ಇದೆ ಅಲ್ವಾ? ರೈಟ್. ಹಾಗಾದ್ರೆ two to the power four highest here, then three to the power four highest here, then five to the power two, this is the highest. Then the L C M is two to the power four, three to the power four and five to the power two. Okay, in the given option, the option B is right one. Understood? ಅರ್ಥ ಆಗ್ತಿದೆ ಅಲ್ವಾ ಯಾವ ತರ ಮಾಡ್ಬೇಕು ಅಂತ? ರೈಟ್. ಹಾಗಾದ್ರೆ next question number three. See see the question number three. ನೀವು ಸೊಲ್ಯೂಷನ್ ಮಾಡ್ರಿ, ಸೊಲ್ಯೂಷನ್ ಮಾಡಿದ್ರಿ ಅನ್ಕೊಂಡಿದೀನಿ. ನೋಡೋಣ ಹಾಗಾದ್ರೆ, if one kilogram basmati rice cost seventy two point two five, then find the cost of twenty eight kilograms of rice. Okay, one kilogram ನಮಗೆ ಎಷ್ಟಾಗ್ತಾ ಇದೆ ಅಂತೆ? Seventy two point two five ಆಗ್ತಾ ಇದೆ. ಟ್ವೆಂಟಿ ಏಟ್ ಕೆಜಿಗೆ ನಾವೇನ್ ಮಾಡ್ಬೋದು? ಡೈರೆಕ್ಟ್ ಆಗಿ ಯೂನಿಟರಿ ಮೆಥಡ್ ನ ಮಾಡ್ತಾ ಹೋಗ್ರಿ. ಏನ್ ಕೊಟ್ಟಿದ್ದಾರೆ? One kilogram is equal to seventy two point two five, then the cost of twenty eight kilogram rice ಎಷ್ಟಾಗ್ತಾ ಇದೆ? ಓಕೆನಾ? ನೀವು ಟ್ವೆಂಟಿ ಏಟ್ ಟೇಬಲ್ ಬಂತು ಅಂದ್ರೆ ಡೈರೆಕ್ಟ್ ಆಗಿ ಮಲ್ಟಿಪ್ಲಿಕೇಶನ್ ಮಾಡ್ರಿ. ಇಲ್ಲ ನಮಗೆ ರಾಂಗ್ ಆಗುತ್ತೆ ಅಂತಂದ್ರೆ ಒಂದೊಂದೇ ನಂಬರ್ ಇಂದ ನೀವೇನ್ ಮಾಡ್ರಿ, ಮಲ್ಟಿಪ್ಲಿಕೇಶನ್ ಮಾಡ್ಬೋದು. Eight five za forty, four carry zero here. Eight two za sixteen, sixteen plus four twenty, eight two za sixteen, sixteen plus two eighteen. Next eight seven za fifty six plus one fifty seven, then plus five two za, sorry, two five za ten, five two za ten, two two za four plus one carry five, two two za four, two seven za fourteen. Now add add this what they are given. Eight plus five thirteen, seven plus four eleven, eleven plus one twelve, five plus four nine, nine plus one ten, one plus one two. After two digit they are given the point, you have to put the point after two digit. Okay, then the answer is two thousand twenty-three rupees. Okay, the cost of twenty-eight kilograms rice is two thousand twenty-three rupees. In the option, option B is right one. ನೋಡೋಣ ಎಷ್ಟು ಜನ ನೀವು ರೈಟ್ ಮಾಡಿದಿರಿ. ನೀವು ಕಮೆಂಟ್ ಮುಖಾಂತರ ನಿಮ್ಮ ಹೆಸರು ಮತ್ತೆ ಊರನ್ನ ಬರೆದು ಕಳಿಸ್ರಿ, ನಂದು ರೈಟ್ ಆಗಿದೆ ಸರ್ ಅಂತ ಹೇಳಿ. ಓಕೆನಾ? Right, let us see the question number four. Okay, before going to question number four, the summer vacations are started in Drona Coaching Classes Rampura. ನಿಮಗೆ ಈಗ ಆಲ್ರೆಡಿ ಗೊತ್ತಿದೆ, ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರದಲ್ಲಿ ಸಮ್ಮರ್ ಕ್ಲಾಸಸ್ ಬೇಸಿಗೆ ತರಬೇತಿಗಳು ಪ್ರಾರಂಭವಾಗಿದ್ದಾವೆ. ಯಾರೆಲ್ಲ ಅಡ್ಮಿಷನ್ ಮಾಡಿಸ್ಬೇಕಂತ ಇದ್ದೀರಿ, ಕೆಳಗಡೆ ಕೊಟ್ಟಿರ್ತಕ್ಕಂಥ ನಂಬರ್ಗಳಿಗೆ ಕಾಲ್ ಮಾಡಿ ನಿಮ್ಮ ಅಡ್ಮಿಷನ್ಗಳನ್ನ ಕನ್ಫರ್ಮ್ ಮಾಡಿ. ಅದೇ ತರ ನಿಮಗೆ ನಾಲ್ಕನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ತರಗತಿಗಳು ನಡೀತಾ ಇದ್ದಾವೆ. ಹೌದಾ? ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಈ ನಂಬರ್ಗಳಿಗೆ ಕರೆ ಮಾಡಿ ನೀವು ಇನ್ನೂ ಹೆಚ್ಚಿನ ಮಾಹಿತಿನ ಪಡಬಹುದು ಪಡಿಬಹುದಾಗಿದೆ. ರೈಟ್. ಹಾಗಾದ್ರೆ next question number four. See what they are given here. The question number four, the value of twenty sorry two hundred degree Fahrenheit in degree Celsius. You have to convert degree Fahrenheit into degree Celsius. Okay, degree Fahrenheit ನೀವೇನ್ ಮಾಡಬೇಕು, ಡಿಗ್ರಿ ಸೆಲ್ಸಿಯಸ್ ಕನ್ವರ್ಟ್ ಮಾಡಬೇಕು. ಅವ್ರು ಏನ್ ಕೊಟ್ಟಿದ್ದಾರೆ ಅಂದ್ರೆ ಯೂಸ್, ಓಕೆ, ಈ ಫಾರ್ಮುಲಾ ಯೂಸ್ ಮಾಡಿ ಅಂತ ಕೊಟ್ಟಿದ್ದಾರೆ. ಒಂದ್ ವೇಳೆ ಅವ್ರು ಫಾರ್ಮುಲಾ ಕೊಟ್ಟಿಲ್ಲ ಅಂದ್ರೂ ಕೂಡ ನೀವೇನ್ ಮಾಡ್ಬೋದು ಈಸಿಯಾಗಿ. ಓಕೆ, ನಾನು ಆಲ್ರೆಡಿ ಹಿಂದಿನ ಕ್ಲಾಸಲ್ಲಿ degree Fahrenheit, degree Celsius, degree ಕೆಲ್ವಿನ್ಗಳ ವಿಡಿಯೋಗಳನ್ನ ನಾನು ಯಾವ ತರ ಮಾಡಬೇಕು ಅಂತ ಹೇಳಿ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಓಕೆನಾ? ಹಾಗಾದ್ರೆ ಈ ಫಾರ್ಮುಲಾನ ಯೂಸ್ ಮಾಡಿ ನಾವು ಇವತ್ತು ಟೂ ಹಂಡ್ರೆಡ್ ಡಿಗ್ರಿ ಫ್ಯಾರನ್ಹೈಟ್ ಇದ್ದಿದ್ದನ್ನ ಡಿಗ್ರಿ ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಬೇಕು. ಆ ಫಾರ್ಮುಲಾ ಇದೆ, degree Celsius is equals to five by nine bracket, then degree Fahrenheit minus thirty two. ಓಕೆನಾ? Okay, then five by nine bracket degree Fahrenheit, what the Fahrenheit they are given here, two hundred minus thirty two. Okay, five by nine, ಇಲ್ಲಿ ಏನಿಲ್ಲ ಅಂದ್ರೆ ಇಂಟು ಇರುತ್ತೆ. Two hundred minus thirty two is that is one sixty eight. Okay, cancellation ಮಾಡ್ತಾ ಹೋರಿ. Three three za three five za fifteen, one remains, three six za eighteen, then fifty six into five divided by three, that is five six za thirty three carry, five five za twenty five, twenty five plus three twenty eight divided by three. Okay, twenty eight, two eighty divide by three ಅಂತ ಏನು ಕೊಟ್ಟಿಲ್ಲ, ಪಾಯಿಂಟ್ ಅಲ್ಲಿ ಕೊಟ್ಟಿದ್ದಾರೆ. You have to convert this into decimal point. Okay, three one za three, three nine za twenty seven, one remains, three three za nine, again one one remains, point sorry point ಕೊಟ್ಟು ಜೀರೋ ತಗೋರಿ. ನೆಕ್ಸ್ಟ್ ಟೆನ್ ಆಗುತ್ತೆ, ತ್ರೀ ತ್ರೀ ಜ nine, ninety three point three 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 ಬರ್ತಾ ಹೋಗುತ್ತೆ. ಇಲ್ಲಿ ninety three point three degree Celsius. This is the right answer in the option. Where is that ninety three point three degree Celsius? Option B is right one. ಅರ್ಥ ಆಯ್ತಲ್ವಾ? ರೈಟ್. ನೆಕ್ಸ್ಟ್ ಹಾಗಾದ್ರೆ question number five. A train is running at the speed of seventy-five kilometer per hour. They see here what they are given here, the, they are given speed. Okay, ಆ ಟ್ರೈನಿನ ವೇಗವನ್ನ ಕೊಟ್ಟಿದ್ದಾರೆ. ಎಷ್ಟಿದೆ ಅಂತ ಹೇಳಿದ್ರೆ ಎಪ್ಪತ್ತೈದು ಕಿಲೋಮೀಟರ್ ಪರ್ ಗಂಟೆ. This is the speed. Okay, then how much time it will take to cover distance of three fifty kilometer? ಹಾಗಾದ್ರೆ ಅದು ಮೂರ್ನೂರ ಐವತ್ತು ಕಿಲೋಮೀಟರ್ ಹೋಗ್ಬೇಕಾದ್ರೆ ಎಷ್ಟು ಸಮಯವನ್ನ ತೆಗೆದುಕೊಳ್ಳುತ್ತದೆ? ಹಾಗಾದ್ರೆ ನಾವಿಲ್ಲಿ ಏನ್ ಕಂಡುಹಿಡಿಬೇಕು? ಕಾಲವನ್ನ ಕಂಡುಹಿಡಿಬೇಕು, ಸಮಯವನ್ನ ಕಂಡುಹಿಡಿಬೇಕು. ರೈಟ್, ನೋಡೋಣ. ಸ್ಪೀಡ್ ಕೊಟ್ಟಿದ್ದಾರೆ seventy five kilometer per hour. Next ಅದೇ ತರ ಡಿಸ್ಟೆನ್ಸ್, ಓಕೆ, ದೂರ ಕೊಟ್ಟಿದ್ದಾರೆ ಮೂರ್ನೂರ ಐವತ್ತು ಕಿಲೋಮೀಟರ್. ಓಕೆ, ಕಿಲೋಮೀಟರ್ ಇದೆ, ಕಿಲೋಮೀಟರ್ ಪರ್ ಅವರ್ ಇದೆ. ಈಸಿಯಾಗಿ ನಾವು ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಓಕೆನಾ? ರೈಟ್. ಒಂದ್ ವೇಳೆ ಏನಾದ್ರೂ ಇಲ್ಲಿ ಮೀಟರ್ ಇತ್ತು, ಇಲ್ಲಿ ಮೀಟರ್ ಪರ್ ಸೆಕೆಂಡ್ ಇತ್ತು ಅಂತಂದ್ರೆ ಈಸಿಯಾಗಿ ಮಾಡ್ಬೋದು. ಇಲ್ಲಿ ಮೀಟರ್ ಕೊಟ್ಟು ಇಲ್ಲಿ ಕಿಲೋಮೀಟರ್ ಪರ್ ಅವರ್ ಕೊಟ್ಟಿದ್ದಾರೆ ಅಂತಂದ್ರೆ ನೀವು ಇದನ್ನ ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡಬೇಕಾಗುತ್ತೆ ಸ್ಪೀಡ್ ಅನ್ನ. ಓಕೆನಾ? ರೈಟ್. ಹಾಗಾದ್ರೆ ನಮಗೆ ಫಾರ್ಮುಲಾ ಪ್ರಕಾರ ಮಾಡ್ತೀನಿ. Time, okay, you have to find the time. Time is equals to distance by speed. See what the distance they are given here, three fifty kilometer. Okay, then the speed is seventy-five. Okay, ಈಗ ಸೊಲ್ಯೂಷನ್ ಮಾಡ್ತಾ ಹೋಗೋಣ. Five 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 seven ಜಾ zero zero, next five one ಜಾ ಫೈವ್ ಫಿಫ್ಟೀನ್ ಜಾ, ನೆಕ್ಸ್ಟ್ ಫೈವ್ ತ್ರೀ ಜಾ ಫಿಫ್ಟೀನ್, ಫೈವ್ ಒನ್ ಜಾ ಫೈವ್ ಫೋರ್ ಜಾ ಫೋರ್ಟೀನ್ ಜಾ, then fourteen by three hour. This is the answer. Or three three four ಜಾ twelve, four whole two by three hour. This is the answer. If they are given in mixed fraction, you have to write this one. But they are given in what? Hour separate, minute separate. ಅವ್ರು ಏನ್ ಮಾಡಿದ್ರೆ ಅವರ್ಸ್ ಮತ್ತೆ ಮಿನಿಟ್ ನ ಸಪರೇಟ್ ಮಾಡಿ ನೀವೇನ್ ಮಾಡ್ಬೇಕು, ಅದನ್ನ ಕನ್ವರ್ಟ್ ಮಾಡಬೇಕು. ಯಾವ ತರ ಕನ್ವರ್ಟ್ ಮಾಡಬೇಕು ನೋಡ್ತಾ ಹೋಗ್ರಿ. ಇಲ್ಲಿ ಫೋರ್, ಓಕೆ, ಹೋಲ್ ನಂಬರ್ ಇರ್ತಕ್ಕಂಥದ್ದು ಏನಾಗಿರುತ್ತೆ, ಅವರ್ ಆಗಿರುತ್ತೆ. ಕಂಪ್ಲೀಟ್ ಆಗಿ four hour. Two by three ಇದ್ದಿದ್ದನ್ನ into sixty ಮಾಡ್ಬೇಕು, ಮಿನಿಟ್ ಕನ್ವರ್ಟ್ ಮಾಡ್ಬೇಕಾಗಿತ್ತು ಅಂದ್ರೆ. ಓಕೆನಾ? ಮಿನಿಟ್ ಕನ್ವರ್ಟ್ ಮಾಡ್ಬೇಕಾದ್ರೆ ಇಂಟು ಸಿಕ್ಸ್ಟಿ ಮಾಡ್ರಿ. ತ್ರೀ ಒನ್ ಜಾ ತ್ರೀ ಟ್ವೆಂಟಿ ಜಾ, that is forty, two two ಜಾ ಫೋರ್, ಜೀರೋಗೆ ಜೀರೋ, ಫೋರ್ಟಿ ಮಿನಿಟ್. ಗೊತ್ತಾಯ್ತಲ್ವಾ? ಈಗ four hour forty minute, four hour forty minute is the right answer. Correct answer ನಮಗೆ ಫೋರ್ ಅವರ್ ಫೋರ್ಟಿ ಮಿನಿಟ್ ಆಗ್ತಾ ಇದೆ. ಗೊತ್ತಾಯ್ತಲ್ವಾ? ರೈಟ್. ಹಾಗಾದ್ರೆ ಕೊಟ್ಟಿರ್ತಕ್ಕಂಥ ಆಪ್ಷನ್ ಅಲ್ಲಿ four hour forty minute, option D is right one. ನೋಡೋಣ ನೀವು ಎಷ್ಟು ಜನ ಇದಕ್ಕೆ ರೈಟ್ ಮಾಡಿದಿರಿ ಅಂತ ಹೇಳಿ. Okay, let us see the question number six. Simplification question they are given here. One twenty minus six minus seven minus five flower bracket four into five minus two bar bracket vinculum ಅಂತ ಕರಿತಾ ಇದೀವಿ, ಬಾರ್ ಬ್ರಾಕೆಟ್ ಕೊಟ್ಟಿದ್ದಾರೆ. Okay, flower bracket close, then square bracket close. By using the BODMAS rule you have to solve this. B O D M A S. By using the BODMAS rule you have to solve this uh, what simplification. Okay, simplification solution ಮಾಡಬೇಕಾದ್ರೆ ನಾನು as it is ಬರಿತೀನಿ. One twenty minus six minus square bracket seven minus five flower bracket, flower bracket ಹಾಕ್ತೀವಿ ಯಾಕಂದ್ರೆ ಇಲ್ಲಿ ಎರಡು ಸೈನ್ ಇರೋದ್ರಿಂದ. ಫೋರ್ ಇಂಟು, ಇಲ್ಲಿ ನೀವು ಫಸ್ಟ್ ಮಲ್ಟಿಪ್ಲಿಕೇಶನ್ ಮಾಡಬಾರ್ದು, ಯಾಕಂತಂದ್ರೆ ಇಲ್ಲಿ ಬಾರ್ ಬ್ರಾಕೆಟ್ ನ ಕೊಟ್ಟಿದ್ದಾರೆ, ಬಾರ್ ಬ್ರಾಕೆಟ್ ನ ಫಸ್ಟ್ ಸೊಲ್ಯೂಷನ್ ಮಾಡಬೇಕು. ಬ್ರಾಕೆಟ್ ಒಳಗಡೆ ಬಾರ್ ಬ್ರಾಕೆಟ್ ಅಂತ ಹೇಳಿ ಬರ್ತಾ ಇದೆ, ಅದು ಫಸ್ಟ್, ಅದಾದ್ಮೇಲೆ ಕಾಮನ್ ಬ್ರಾಕೆಟ್, ಅದಾದ್ಮೇಲೆ ಫ್ಲವರ್, ಅದಾದ್ಮೇಲೆ ಸ್ಕ್ವೇರ್. ಓಕೆನಾ? Right. Four into five minus two, that is three, flower bracket close, square bracket close. Next one twenty minus six minus Square bracket seven minus five into, ಯಾಕಂದ್ರೆ ಏನಿಲ್ಲ ಅಂದ್ರೆ ಇಲ್ಲಿ ಇಂಟು ಇರುತ್ತೆ. Four three ಝ twelve, four three ಝ twelve, then the square bracket close. Next one twenty minus six minus square bracket seven minus twelve five ಝ sixty, ಜೀರೋಗೆ zero. Okay, next one twenty minus six minus, ನೋಡಿ ಇಲ್ಲಿ ಪ್ಲಸ್ ಸೆವೆನ್ ಇದೆ, ಮೈನಸ್ ಸಿಕ್ಸ್ಟಿ ಇದೆ. ಮೈನಸ್ ಸಿಕ್ಸ್ಟಿ ಏನಾಗ್ತಾ ಇದೆ ಇಲ್ಲಿ? ಆ, ಜಾಸ್ತಿ ಆಗ್ತಾ ಇದೆ, ಹೌದಾ? Plus into minus minus sixty ಒಳಗಡೆ ಸೆವೆನ್ ಹೋದ್ರೆ ಫಿಫ್ಟಿ ತ್ರೀ. ಓಕೆ, ಈ ತರ ಬರಿಬೇಕು. ಇದು ಇಂಪಾರ್ಟೆಂಟ್. ನೀವು ಇಲ್ಲಿ ರಾಂಗ್ ಮಾಡೋ ಚಾನ್ಸಸ್ ಬಹಳ ಇರುತ್ತೆ. ನೀವೇನಾದ್ರೂ ರಾಂಗ್ ಮಾಡಿದ್ರಿ ಅಂತಂದ್ರೆ ಯಾವ ತರ ಮಾಡಬೇಕು ಅಂತ ಹೇಳಿ ಕರೆಕ್ಟ್ ಆಗಿ ನೋಡ್ತಾ ಹೋಗ್ರಿ. Okay, one twenty minus six, minus into minus plus fifty three. One twenty plus fifty three, that is hundred and seventy three minus six. Okay, one seventy three minus six ಎಷ್ಟು ಬರ್ತಾ ಇದೆ? ತರ್ಟೀನಲ್ಲಿ ಸಿಕ್ಸ್ ಹೋದ್ರೆ ಸೆವೆನ್. ನೆಕ್ಸ್ಟ್ ಸೆವೆನ್ ಅಲ್ಲಿ ಒನ್ ಹೋದ್ರೆ six one, one sixty seven. Okay, one sixty seven is the answer in the given option. The option C is right one. Okay, ಈ ಸ್ಟೆಪ್ ಇಂದೆಲ್ಲ ಇದು ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸ್ಟೆಪ್ಪು, ಇದನ್ನ ಮರಿಬೇಡಿ. ಓಕೆನಾ? ನೀವು ಈಸಿ ಇದೆ ಅಂತ ಹೇಳಿ ನೀವೇನಾದರೂ ನೆಗ್ಲಿಜೆನ್ಸಿ ಮಾಡಿದ್ರಿ ಅಂದ್ರೆ ಸುಮ್ಮನೆ ಒಂದು ಮಾರ್ಕ್ಸ್ ಹೋಗ್ತಾ ಇದೆ ನಿಮ್ದು. ಓಕೆನಾ? ಆದ್ರೆ ಕೊಟ್ಟಿರ್ತಕ್ಕಂಥ ಆಪ್ಷನ್ one sixty seven is the right one. Next ನೋಡೋಣ question number seven. Okay, as I already I told that the summer classes are started in Drona Coaching Classes Rampura from fourth standard to tenth standard. Up to tenth standard the summer classes will be started. Okay, uh, with hostel and without hostel you have to join. ನೀವು ವಿತ್ ಹಾಸ್ಟೆಲ್ ಆದ್ರೂ ಇರ್ಬೋದು ಅಥವಾ ವಿತೌಟ್ ಹಾಸ್ಟೆಲ್ ಆದ್ರೂ ಇರ್ಬೋದು. ನೀವೇನಾದ್ರೂ ಇನ್ನೂ ಅಡ್ಮಿಷನ್ ಮಾಡಿಸ್ಬೇಕು ಅಂತ ಇದ್ರೆ ಕೆಳಗಡೆ ಕೊಟ್ಟಿರುವಂತ ನಂಬರ್ಗಳಿಗೆ ಕರೆ ಮಾಡಿ ಅಡ್ಮಿಷನ್ಗಳನ್ನ ಕನ್ಫರ್ಮ್ ಮಾಡಿ. The summer classes going on from April first to May twenty five. April ಒಂದರಿಂದ ಮೇ ಟ್ವೆಂಟಿ ಫೈವ್ಗೆ ತರಗತಿಗಳು ಇರ್ತಾ ಇದ್ದಾವೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಈ ನಂಬರ್ಗಳಿಗೆ ಕರೆ ಮಾಡಿ ಅಂತ ಹೇಳ್ತಾ ಆ, ನಮ್ಮ ನೆಕ್ಸ್ಟ್ ಪ್ರಶ್ನೆ ಹೋಗ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ ಏಳು. The question number seven. See what they are given. Five percentage of five percentage of five percentage of five hundred is equals to ಏನ್ ಕೊಟ್ಟಿದ್ದಾರೆ? ಫೈವ್ ಪರ್ಸೆಂಟೇಜ್. ನಾನು ಹೇಳಿದೀನಿ, ಯಾವುದೇ ಒಂದು ನಂಬರ್ ಮುಂದ್ಗಡೆ ಪರ್ಸೆಂಟೇಜ್ ಬಂದಿದೆ ಅಂತಂದ್ರೆ ಅದರ ಅರ್ಥ ಏನು? Five by hundred.
ಓಕೆನಾ? ಪರ್ಸೆಂಟೇಜ್ ಇರೋದನ್ನ ಫ್ರಾಕ್ಷನ್ ಕನ್ವರ್ಟ್ ಮಾಡ್ಬೇಕಾದ್ರೆ ಡಿವೈಡೆಡ್ ಬೈ ಹಂಡ್ರೆಡ್ ಆಗ್ತಾ ಇದೀವಿ. ಹಾಗಾದ್ರೆ ಇವಾಗ ನಮಗೆ ಈಗ ಇಲ್ಲಿ ಫೈವ್ ಪರ್ಸೆಂಟೇಜ್ ಆಫ್ ಏನ್ ಕೊಟ್ಟಿದ್ದಾರೆ ಅದನ್ನ ಬರಿತಾ ಹೋಗ್ತೀನಿ. ಫೈವ್ ಪರ್ಸೆಂಟೇಜ್ ಆಫ್ ಅಂದ್ರೆ ಇಂಟು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ನೆಕ್ಸ್ಟ್ ಒನ್ ಮುಗೀತು. Next five percentage, okay, five percentage of next five percentage ಮತ್ತೆ five percentage, five percentage of five percentage of five percentage of five hundred of five hundred is equals to ಅಂತ ಕೇಳಿದರೆ ನಾ ಏನ್ ಮಾಡ್ತೀನಿ, two zeros two zeros cancel. ಇಲ್ಲಿ ನಮಗೆ ಪಾಯಿಂಟ್ ಅಲ್ಲಿ ಬಂದಿದೆ ನೋಡ್ಕೊರಿ, ಎಲ್ಲ ಆಪ್ಷನ್ಗಳು ಪಾಯಿಂಟ್ ಅಲ್ಲಿ ಬಂದಿದೆ ಅಂದ್ರೆ ಕೆಳಗಡೆ ಡಿನಾಮಿನೇಟರ್ ಏನಾದ್ರು ಜೀರೋ ಇತ್ತು ಅಂದ್ರೆ ನೀವು ಕ್ಯಾನ್ಸಲೇಷನ್ ಮಾಡಬಾರ್ದು. ಓಕೆನಾ? ಈಸಿಯಾಗಿ ಡೆಸಿಮಲ್ ಪಾಯಿಂಟ್ ನ ಶಿಫ್ಟ್ ಮಾಡ್ಲಿಕ್ಕೆ ಈಸಿ ಆಗ್ತಾ ಇದೆ. ನೋಡೋಣ ಹಾಗಾದ್ರೆ five five twenty five, twenty five five one twenty five, one twenty five five six hundred and twenty five, six hundred and twenty five divided by hundred into hundred, that is ten thousand one ಬರ್ದು ಫೋರ್ ಜೀರೋಸ್ ನ ಬರೀರಿ. ಓಕೆ, ಈ ಪಾಯಿಂಟ್ ನ ಶಿಫ್ಟ್ ಮಾಡಿ ಎಷ್ಟು ಜೀರೋ ಇದಾವೆ, one two three four, four zeros ಇದಾವೆ. ನೀವು ಕೂಡ one two three four zeros ಬಿಟ್ಟು ಪಾಯಿಂಟ್ ಹಾಕಿ. ಅಂದ್ರೆ ಏನ್ ಬರ್ತಾ ಇದೆ ಇದು, zero point zero six two five. This is the answer. ಗೊತ್ತಾಯ್ತಲ್ವಾ point ಯಾವ ತರ ಶಿಫ್ಟ್ ಮಾಡಬೇಕು ಅಂತ? Right, zero point zero six two five, option B is right one. ಅರ್ಥ ಆಯ್ತಾ? ಓಕೆನಾ? Okay, let us see the question number eight. Sham bought some oranges at twenty for twenty-five and sold them at fifteen for eighteen. Then find the profit or loss percentage. Shyam ಏನ್ ಮಾಡ್ತಾನೆ ಅಂತಂದ್ರೆ ಒಂದು ಟ್ವೆಂಟಿ ಆರೆಂಜಸ್ ನ ತರ್ತಾನೆ. ಎಷ್ಟಕ್ಕೆ ತರ್ತಾನೆ? ಟ್ವೆಂಟಿ ಫೈವ್ ರುಪೀಸ್ಗೆ ತರ್ತಾನೆ. ಅವನು ಏನ್ ಮಾಡ್ತಾನೆ ಅಂದ್ರೆ sold them at fifteen for eighteen, fifteen oranges ನ ಏಯ್ಟೀನ್ ರುಪೀಸ್ಗೆ ಮಾರ್ತಾನೆ. ತಂದಿರ್ತಕ್ಕಂಥದ್ದು ಎಷ್ಟು? Twenty oranges cost. Okay, twenty oranges ನ ತಂದಿದ್ದಾನೆ ಟ್ವೆಂಟಿ ಫೈವ್ ರುಪೀಸ್ಗೆ. ಹಾಗಾದ್ರೆ ಮಾರ್ಬೇಕಾದ್ರೆ ಅವನು ಎಷ್ಟಕ್ಕೆ ಮಾರಿದಾನೆ? ಫಿಫ್ಟೀನ್ ಆರೆಂಜಸ್ ನೋಡ್ರಿ, ಫಿಫ್ಟೀನ್ ಆರೆಂಜಸ್ ನ ಏಯ್ಟೀನ್ ರುಪೀಸ್ಗೆ ಮಾರಿದಾನೆ. ಹಾಗಾದ್ರೆ ಟ್ವೆಂಟಿ ಆರೆಂಜಸ್ ಅವ್ನು ತಂದಿರ್ತಕ್ಕಂಥ ಟ್ವೆಂಟಿ ಅಲ್ವಾ, ಅವ್ನು ಫಿಫ್ಟೀನ್ ಮಾರಿದಾನೆ. ಹಾಗಾದ್ರೆ ಟ್ವೆಂಟಿಗೆ ಎಷ್ಟು ರೂಪಾಯಿಗೆ ಮಾರಿತಾನೆ ಅಂತ ಕಂಡುಹಿಡ್ಕೋರಿ. First twenty into eighteen divided by fifteen. Five three za fifteen, five four za twenty, three one za three six za four six za twenty four. ಅವನು ಮಾರಿರ್ತಕ್ಕಂಥದ್ದು ಎಷ್ಟಕ್ಕೆ? ಟ್ವೆಂಟಿ ಫೋರ್ ರುಪೀಸ್ಗೆ. ತಂದಿದ್ದೆಷ್ಟಕ್ಕೆ? ಟ್ವೆಂಟಿ ಫೈವ್ ರುಪೀಸ್ಗೆ. ಅವನಿಗೆ ಏನಾಯ್ತು ಈಗ? ಲಾಸ್ ಆಯ್ತು. This is what the selling price. First you have to find the selling price. This is what the cost price. Twenty five is the cost price.
ಅವನು ಇಪ್ಪತ್ತೈದು ರೂಪಾಯಿಗೆ ತಂದು ಇಪ್ಪತ್ನಾಲ್ಕು ರೂಪಾಯಿಗೆ ಮಾರಿದಾನೆ ಅಂದ್ರೆ ಒನ್ ರುಪಿ ಲಾಸ್ ಆಯ್ತು. ನಮಗೆ ಇಲ್ಲಿ ಏನ್ ಕೇಳಿದ್ರೆ loss percentage. Loss percentage is equals to loss divided by C P into hundred. ಗೊತ್ತಿದೆ ಅಲ್ವಾ ಇದು ನಿಮಗೆ? ರೈಟ್, ನೋಡೋಣ. ಹಾಗಾದ್ರೆ ಲಾಸ್ ಆಗಿರ್ತಕ್ಕಂಥದ್ದು ಒನ್ ರುಪಿ, ಹೌದಾ? ಟ್ವೆಂಟಿ ಫೈವ್ಗೆ ತಂದಿದ್ದಾನೆ, ಟ್ವೆಂಟಿ ಫೋರ್ಗೆ ಮಾರಿದಾನೆ, ಒನ್ ರುಪಿ ಲಾಸ್ ಆಯ್ತು. ಕಾಸ್ಟ್ ಪ್ರೈಸ್ ತಂದಿರ್ತಕ್ಕಂಥ ಪ್ರೈಸ್ ಎಷ್ಟಿದೆ? ಟ್ವೆಂಟಿ ಫೈವ್ ಇಂಟು ಹಂಡ್ರೆಡ್. ಹಾಗಾದ್ರೆ ಅವನಿಗೆ ಎಷ್ಟು ಪರ್ಸೆಂಟ್ ಲಾಸ್ ಆಗುತ್ತೆ? Twenty five one za, twenty five four za hundred. Then the four percent is loss. Four percent loss ಆಗ್ತಾ ಇದೆ. ಅವನಿಗೆ ಎಷ್ಟು ಲಾಸ್ ಆಯ್ತು? ಫೋರ್ ಪರ್ಸೆಂಟ್ ಲಾಸ್ ಆಯ್ತು. ಹಾಗಾದ್ರೆ ಕೊಟ್ಟಿರ್ತಕ್ಕಂಥ ಆಪ್ಷನ್ ಅಲ್ಲಿ ಫೋರ್ ಪರ್ಸೆಂಟ್ ಇದೆ. Four percent loss, option B is right answer. ಅರ್ಥ ಆಯ್ತಲ್ವಾ ಯಾವ ತರ ಮಾಡ್ಬೇಕು ಅಂತ? ಎಲ್ಲರೂ ಕೂಡ ಮಾಡ್ತೀರಲ್ವಾ? ರೈಟ್, ನೋಡೋಣ. ಹಾಗಾದ್ರೆ next question, let us see the next question, question number nine. See what they are given. How much time will it take for an amount of rupees four fifty to earn rupees eighty-one as interest at four point five percent per annum of simple interest? ಓಕೆನಾ? ಬಹಳ ಸಿಂಪಲ್ ಕ್ವಶನ್ ಅನ್ನ ಅರ್ಥ ಮಾಡ್ಕೊರಿ. ಏನ್ ಕೊಟ್ಟಿದ್ದಾರೆ? How much time you have to find the time here. ನೀವು ಕಾಲವನ್ನ ಕಂಡುಹಿಡಿಬೇಕು. ಎಷ್ಟಕ್ಕೆ? ಅಮೌಂಟ್ ಫೋರ್ ಫಿಫ್ಟಿ. ಅಮೌಂಟ್ ಅಂತಂದ್ರೆ ನೀವು ಇಲ್ಲಿ ನಾನು ಹೇಳಿದೀನಿ, ಒಂದೊಂದ್ಸರಿ ಪ್ರಿನ್ಸಿಪಲ್ ಕೂಡ ಅಮೌಂಟ್ ಅಂತ ಕರೀತಾ ಇದ್ದಾರೆ. ಹಾಗಾದ್ರೆ ಫೋರ್ ಫಿಫ್ಟಿ ಪ್ರಿನ್ಸಿಪಲ್ಗೆ ಏಯ್ಟಿ ಒನ್ ಆಸ್ ಇಂಟ್ರೆಸ್ಟ್ ನಮಗೆ ಎಷ್ಟು ಬರಬೇಕು? ಏಯ್ಟಿ ಒನ್ ರುಪೀಸ್ ಇಂಟ್ರೆಸ್ಟ್ ಬರಬೇಕು. The S I that is eighty one. ಓಕೆನಾ? Right, then the rate of interest they are given four point five. ಹಾಗಾದ್ರೆ four point five percentage rate of ಇಂಟ್ರೆಸ್ಟ್ಗೆ four fifty ರುಪೀಸ್ಗೆ eighty one rupees interest ಬರಬೇಕಾದ್ರೆ, ಅರ್ಥ ಆಗ್ತಿದೆ ಅಲ್ವಾ, ಎಷ್ಟು ನಮಗೆ ಟೈಮ್ ಬೇಕು? You have to find the time. Time is equals to S I into hundred divided by then the principal into rate of interest. S I ಕೊಟ್ಟಿದ್ದಾರೆ, ಎಷ್ಟಿದೆ ಎಸ್ ಐ ನಮಗೆ ಇಲ್ಲಿ? Eighty one into hundred divided by principal. Principal ಎಷ್ಟಿದೆ ನಮಗೆ? Four fifty. Four fifty into four point five. ಓಕೆನಾ? ರೈಟ್, ನೋಡ್ಕೋರಿ, ಇಲ್ಲಿ ಡೆಸಿಮಲ್ ಪ್ಲೇಸ್ ಅಲ್ಲಿ ಏನಿದೆ? ಫೋರ್ ಪಾಯಿಂಟ್ ಫೈವ್ ಅಂತ ಇದೆ ಅಲ್ವಾ? ಈ ಪಾಯಿಂಟ್ ನ ಈ ಕಡೆ ಶಿಫ್ಟ್ ಮಾಡಿ ನಾ ಇಲ್ಲೊಂದು ಜೀರೋನ ಹಾಕೋಬಹುದು. ಹಾಗಾದ್ರೆ ಇದು ಫೋರ್ ಪಾಯಿಂಟ್ ಫೈವ್ ಏನಾಯ್ತು ಈಗ? ಫೋರ್ಟಿ ಫೈವ್ ಆಯ್ತು. ಈಸಿಯಾಗಿ ಕ್ಯಾನ್ಸಲ್ ಮಾಡಬಹುದು. ನೈನ್ ನೈನ್ ಜ eighty one. Okay, nine five ಜ Forty five. Next nine one za nine, nine five za forty five, ಜೀರೋಗೆ zero, zero zero cancel. ಏನು ಉಳಿತು? ಒಂದ್ಸರಿ ಇನ್ನೊಂದ್ಸರಿ ಬರಿತಾ ಇದ್ದೀನಿ ಇಲ್ಲಿ ಕ್ಯಾನ್ಸಲೇಷನ್ ಮಾಡಲಿಕ್ಕೆ. Hundred divided by twenty five, five five za twenty five, twenty five one za twenty five four za. ಎಷ್ಟು ಇಯರ್ ಬೇಕು ನಮಗೆ? Four year is the right answer. Eighty one rupees simple interest ಸಿಗಬೇಕಾಗಿತ್ತು ಫೋರ್ ಪಾಯಿಂಟ್ ಫೈವ್ ಪರ್ ಆನಮ್ಗೆ ಅಂತಂದ್ರೆ ನಮಗೆ ಫೋರ್ ಇಯರ್ ಟೈಮ್ ಬೇಕು. Then the right answer is option B, four year. ಅರ್ಥ ಆಗ್ತಿದೆ ಅಲ್ವಾ? ನೀವು ಮಾಡಿದ್ದು ಕೂಡ ರೈಟ್ ಆಗಿತ್ತು ಅಂತಂದ್ರೆ ನಿಮ್ಮ ಹೆಸರು ಬರೆದು, ನಿಮ್ಮ ಊರ ಹೆಸರು ಬರೆದು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, let us move to the next, the question number ten. Okay, ನಿಮಗೆ ಈಗ ಆಲ್ರೆಡಿ ಗೊತ್ತಿದೆ, ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರದಲ್ಲಿ two thousand twenty four and twenty fifth batch, okay, they are selected for the Navodaya school. Okay, total forty two members are selected. In that thirty members are offline. Okay, by taking the offline classes they are selected for Navodaya school, and twelve members by taking the online class they are selected for uh, Navodaya. Okay, like that in the year of two thousand twenty-four and twenty-five, sixty-five members are qualified for Sainika exam, and also twelve members for Kittur, forty-two for Navodaya, Morarji ninety-three, R M S A seventy-two. Okay, total the members are selected for these competitive exams by taking the coaching in Drona coaching classes Rampura. Okay, ಇವರೆಲ್ಲರೂ ಕೂಡ ದ್ರೋಣ ಕೋಚಿಂಗ್ ಕ್ಲಾಸಸ್ ರಾಂಪುರದಲ್ಲಿ ಕೋಚಿಂಗ್ ಅನ್ನ ಪಡೆದು ಎಲ್ಲ ಶಾಲೆಗಳಿಗೆ ಆಯ್ಕೆಯಾಗಿದ್ದಾರೆ ಅಂತ ಹೇಳ್ತಾ, ನೆಕ್ಸ್ಟ್ ನಮ್ಮ ಮುಂದಿನ ಪ್ರಶ್ನೆ ಕಡೆ ಹೋಗ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ ಹತ್ತು. Let us see the question number ten, what they are given here. The average The average of eight numbers is sixty-two. They are given eight numbers is sixty-two. The average is sixty-two. The numbers is eight. If the sum of last seven numbers is four fifty-eight, see what they are given here, sum. Sum of last seven numbers. Last seven numbers ನ sum ಎಷ್ಟು ಬರ್ತಾ ಇದೆ? four fifty-eight. Then find the first number. First number ಯಾವುದು ಅಂತ ಕೇಳಿದ್ರೆ ಬಹಳ ಸಿಂಪಲ್. ಈ eight numbers ನ ಸಮ್ ಕಂಡುಹಿಡೀರಿ, ನೆಕ್ಸ್ಟ್ ಸೆವೆನ್ ನಂಬರ್ ಸಮ್ ಅದ್ರಾಗ ಮೈನಸ್ ಮಾಡಿ, ಉಳಿದಿರ್ತಕ್ಕಂಥದ್ದೇ ಫಸ್ಟ್ ನಂಬರ್ ಆಗಿರುತ್ತೆ. Right, let us check the answer. The sum of eight numbers. First we have to find the sum of eight numbers. The average is sixty-two, number is eight. eight two ja sixteen, eight six ja forty-eight plus one, forty-nine. Then the sum of seven number, they are given the sum here. Okay, sum of seven number, that is four hundred fifty-eight. By subtracting this sum here, we will get the first number. Okay, six ಅಲ್ಲಿ eight ಹೋದ್ರೆ eight ಬರ್ತಾ ಇದೆ, sixteen eight ಹೋದ್ರೆ nine ಅಲ್ಲಿ six ಹೋದ್ರೆ three, zero ಗೆ zero. The thirty-eight is the first number. thirty-eight is the first number.
Then in the option option D is the right one. ಗೊತ್ತಾಯ್ತಲ್ವಾ? Right. Okay okay dear students, once again thank you to watch this watching this video. Okay, ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಇಲ್ಲಿ ನಾವು ನಂಬರ್ಸ್ಗಳನ್ನು ಕೊಟ್ಟಿದ್ದೀವಿ, ಈ ನಂಬರ್ಸ್ಗಳಿಗೆ ಕರೆ ಮಾಡಿ ನಿಮ್ಮ ಡೌಟ್ಗಳನ್ನು ಕನ್ ಕ್ಲಿಯರ್ ಮಾಡ್ಕೊರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you once again.